ಸರ್, ಸುಧಾಕರ್ ಪ್ರಕರಣ ಸರ್, ನೆಲಮಂಗಲದಲ್ಲಿ ನಿನ್ನೆ ಮಧ್ಯರಾತ್ರಿ ಪ್ರಕರಣ ಸಂಬಂಧ ಸರ್ಕಾರ ಏನ್ ಕ್ರಮ ಕೈಗೊಳ್ಳಿ ಸರ್?
ಈಗ ನೀವು ತಿಳಿಸ್ತಾ ಇದ್ದೀರಿ, ನಾವು ಒಂದು ವರದಿಯನ್ನ ತರ್ತಾ ಇದ್ದೀವಿ. ಇದು ಬಿಜೆಪಿಯವರು ಅವರ ನ್ಯಾಷನಲ್ ಲೀಡರು, ಸ್ಟೇಟ್ ಲೀಡರ್ಗಳು ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾವ ಪದ್ಧತಿ, ಯಾವ ಸಂಸ್ಕೃತಿ ಅಂತೇಳಿ ಅವರು ಉತ್ತರ ಕೊಡಬೇಕು. ಏನೇನು ಕಾನೂನು ಉಲ್ಲಂಘನೆ ಆಗಿದೆ ಅನ್ನೋಂತ ನಾವು ಒಂದು ವರದಿ ತರಿಸ್ಬಿಟ್ಟು ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಸುಧಾಕರ್ ಪ್ರಕರಣ ಸರ್, ನೆಲಮಂಗಲದಲ್ಲಿ ನಿನ್ನೆ ಮಧ್ಯರಾತ್ರಿ ಪ್ರಕರಣ ಸಂಬಂಧ ಸರ್ಕಾರ ಏನ್ ಕ್ರಮ ಕೈಗೊಳ್ಳಿ ಸರ್?
ಈಗ ನೀವು ತಿಳಿಸ್ತಾ ಇದ್ದೀರಿ, ನಾವು ಒಂದು ವರದಿಯನ್ನ ತರ್ತಾ ಇದ್ದೀವಿ. ಇದು ಬಿಜೆಪಿಯವರು ಅವರ ನ್ಯಾಷನಲ್ ಲೀಡರು, ಸ್ಟೇಟ್ ಲೀಡರ್ಗಳು ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾವ ಪದ್ಧತಿ, ಯಾವ ಸಂಸ್ಕೃತಿ ಅಂತೇಳಿ ಅವರು ಉತ್ತರ ಕೊಡಬೇಕು. ಏನೇನು ಕಾನೂನು ಉಲ್ಲಂಘನೆ ಆಗಿದೆ ಅನ್ನೋಂತ ನಾವು ಒಂದು ವರದಿ ತರಿಸ್ಬಿಟ್ಟು ನಾವು ನಿಮ್ಗೆ ತಿಳಿಸ್ತೀವಿ.